ನಮ್ಮ ಜೀವನದಲ್ಲಿ ನಾವು ಕುಂಕುಮವನ್ನ ಹತ್ತು ಹಲವು ಕಡೆ ಉಪಯೋಗಿಸ್ತೀವಿ. ಮದ್ವೆಯಲ್ಲಿ, ದೇವ್ರ ಪೂಜೆ ಮಾಡುವಾಗ, ಮನೇಲಿ ಏನಾದ್ರು ಶುಭ ಕಾರ್ಯ ಮಾಡುವಾಗ ನೀವು ನೋಡಿರ್ಬೋದು, ನಮ್ಮನೆ ಹೊಸ್ಲುಗಳಿಗೆ ನಿತ್ಯ ರಂಗೋಲಿ ಹಾಕ್ತಿವಿ, ಅರಿಶಿನ ಕುಂಕುಮ ಹಚ್ತೀವಿ, ತುಳಸಿ ದೇವಿಗೆ ಹಚ್ತೀವಿ. ಇದಕ್ಕೆಲ್ಲ ಒಂದೇನೋ ಕಾರಣ ಇರ್ಬೇಕಲ್ವಾ? ಕಾಲಾಂತರಗಳಲ್ಲಿ ಬೇರೆ ಬೇರೆ ವಿಚಾರಗಳು ಬಂದು, ಬೇರೆ ಬೇರೆ ಜನರುಗಳು, ಹಲವಾರು ದಾಳಿಗಳು, ಇದರಿಂದ ನಾವು ಯಾವುದೋ ಒಂದು ವಿಚಾರನ ಮರ್ತ್ ಹೋಗಿರ್ಬೋದು. ಆ ವಿಚಾರಗಳು ಏನು ಅಂತ ನಿಮಗ್ ಗೊತ್ತಾ? ನಾವು ಜಸ್ಟ್ ಒಂದು ಕುಂಕುಮ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಬರತ್ತೆ. ಮನೆಯಲ್ಲಿರೋರೆಲ್ಲ ಒಗ್ಗಟ್ಟಿನಿಂದ ಬದುಕೋದಕ್ಕೆ ಹೆಲ್ಪ್ ಆಗತ್ತೆ. ಮಹಿಳೆಯರು ಕುಂಕುಮ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಹಣಕಾಸಿನ ಸಮೃದ್ಧಿ ಆಗತ್ತೆ. ಹಾಗೆ ಹೊರಗೆ ಹೋಗುವಾಗ ಗಂಡಂದ್ರಿಗೆ ಕುಂಕುಮ ಹಚ್ಚಿ ಕಳಿಸಿದ್ರೆ ಅವ್ರು ಮಾಡುವಂತ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಸಿಗತ್ತೆ. ಹಾಗೇನೆ ಬಿಸ್ನೆಸ್ ಡೆವಲಪ್ಮೆಂಟ್ ಆಗತ್ತೆ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಇದರಿಂದ ವಿದ್ಯಾರ್ಜನೆ ಕೂಡ ಹೆಲ್ಪ್ ಆಗತ್ತೆ. ಕುಂಕುಮ ಮತ್ತೆ ತಿಲಕಗಳು, ಈಗ ತಿಲಕ ನಾವ್ ಇಟ್ಕೊಳ್ತೀವಿ ದೇವಸ್ಥಾನಗಳಲ್ಲಿ, ವೈಷ್ಣವ ಸಂಪ್ರದಾಯದಲ್ಲಿ ಒಂಥರ ಇಟ್ಕೊಳ್ತಾರೆ, ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಒಂಥರ ಇಟ್ಕೊಳ್ತಾರೆ, ಶೈವ ಹಾಗೆ ಶಾಕ್ತ ಬೇರೆ ಬೇರೆ ಪಂಥಗಳ ಬೇರೆ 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 ತಿಲಕಗಳು ಇಟ್ಕೊಳ್ತಾರೆ. ಇದಕ್ ಕಾರಣ ಏನು? ಈ ತಿಲಕಗಳಿಂದ ಆಗುವ ಉಪಯೋಗಗಳೇನು? ಇದನ್ನ ನಾವು ಇದೇ ತಿಂಗಳು 25ನೇ ತಾರೀಕು ಸಂಜೆ 6ರಿಂದ 8 ಗಂಟೆವರೆಗೂ ಒಂದು ಕ್ಲಾಸ್ ಮಾಡ್ತೀವಿ. ಆ ಕ್ಲಾಸ್ ಅಲ್ಲಿ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ಹಾಗೇನೆ 3ರಿಂದ 4 ದಿವಸ ಇರತ್ತೆ. ಅಂದ್ರೆ ನೀವು ಮೊದಲನೇ ದಿನ ಕ್ಲಾಸ್ ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ ನಿಮ್ಗೆ ಈ ಕುಂಕುಮನ, ಈ ತಿಲಕನ ತಯಾರು ಮಾಡೋದಕ್ಕೆ ಬೇಕಾದ ವಸ್ತುಗಳ ಲಿಸ್ಟ್ ಸಿಗತ್ತೆ. ಆ ನಂತರ ಇನ್ನು 2 ಕ್ಲಾಸಲ್ಲಿ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಅದನ್ನ ಹೇಗ್ ತಯಾರು ಮಾಡೋದು, ಅದನ್ನ ಯಾವ್ಯಾವ ಕಾರಣಗಳಿಗೆ ಯಾವಾಗ ಯಾವಾಗ ಇಟ್ಕೊಳ್ಳೋದು, ವಿಜಯ ತಿಲಕ ಅಂದ್ರೇನು, ಹಾಗೇನೆ ಸರಸ್ವತಿ ತಿಲಕ ಏನ್ ಮಾಡತ್ತೆ, ಹಾಗೆ ಏನ್ ಹೇಳ್ತಾರೆ, ಮನೆಯಲ್ಲಿ ಎಲ್ಲಾರುನು ಒಂದು ಒಗ್ಗಟ್ಟಾಗಿರೋದಕ್ಕೆ ಒಂದು ತಿಲಕ ಇರುತ್ತೆ. ಗಂಡ ಹೆಂಡತಿ ಮಧ್ಯೆ ವಿರಸ ಉಂಟಾಗಿದ್ದಾಗ ಆ ವಿರಸವನ್ನ ಕಡಿಮೆ ಮಾಡೋದಕ್ಕೆ ಒಂದು ಕುಂಕುಮ ಇದೆ. ಹಾಗೇನೆ ಹಣಕಾಸಿನ ಪ್ರಾಬ್ಲಮ್ ಇದ್ದಾಗ ಹಣಕಾಸನ್ನ ಡೆವಲಪ್ ಮಾಡೋದಕ್ಕೆ ಒಂದು ಕುಂಕುಮ ಇದೆ. ನಿಮ್ಮ ಅಂಗಡಿಯಲ್ಲಿ ಅದನ್ನ ಪ್ರತಿದಿನ ಹಚ್ಚೋ ಹಾಗೆ, ನಿಮ್ಮ ಬಿಸ್ನೆಸ್ ಅಲ್ಲಿ ನೀವು ಅಪ್ಲೈ ಮಾಡ್ಕೊಂಡು ಹೋಗೋ ಹಾಗೆ, ಆಫೀಸಲ್ಲಿ ನಿಮ್ಗೆ ಡೆವಲಪ್ಮೆಂಟ್ ಸಿಗ್ತಾ ಇಲ್ಲ ಅಂದ್ರೆ ಕುಂಕುಮ ಹಚ್ಕೊಂಡು ಹೋಗೋದ್ರಿಂದ ಸುತ್ತಮುತ್ತಲಿನ ಎಲ್ಲಾ ವಾತಾವರಣ ಚೇಂಜ್ ಆಗಿ ನಿಮ್ ಲೈಫಲ್ಲಿ ಏನ್ ಬೇಕೋ ಅದನ್ನ ಪಡೆಯೋದಕ್ಕೂ ಕೂಡ ಹೆಲ್ಪ್ ಆಗತ್ತೆ. ಕುಂಕುಮ ಮತ್ತೆ ತಿಲಕವನ್ನ ನಾವು ಈ ತಿಂಗಳು 25ನೇ ತಾರೀಕು ಕ್ಲಾಸ್ ಮಾಡ್ತಾ ಇದ್ದೀವಿ. ಕ್ಲಾಸ್ ವ್ಯಾಲ್ಯೂ ಬಂದು ಕೇವಲ 501 ರೂಪಾಯಿ. ನೀವಿದನ್ನ ಕೆಳಗಡೆ ಇರೋ ಲಿಂಕ್ ಅಲ್ಲಿ ಲಿಂಕ್ ಇದೆ, ಅಲ್ಲಿ ನೀವು 501 ರೂಪಾಯಿ ಪೇ ಮಾಡಿಬಿಟ್ಟು ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಸೊ ಮತ್ತೆ ಭೇಟಿ ಆಗೋಣ ನಾವು ಮುಂದಿನ ಇದರಲ್ಲಿ. Thank you.